ರಾಜ್ಯದಲ್ಲಿ ರೇಷನ್ ಕಾರ್ಡ್ ಇದ್ದವ್ರಿಗೆ ಸಿಹಿ ಸುದ್ದಿ. ಹೌದು, ಸರ್ಕಾರದಿಂದ ಅಧಿಕ ವಸ್ತುಗಳನ್ನು ನೀಡಲಾಗ್ತಿದೆ ರೇಷನ್ ಕಾರ್ಡ್ ಹೊಂದವರಿಗೆ. ನೀವು ಸದ ರೇಷನ್ ಕಾರ್ಡ್ ಇದ್ರೆ ಪೂರ್ತಿ ವಿಡಿಯೋನ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ನ್ಯೂಸ್ಗಾಗಿ. ಹಾಗೂ ನಿಮ್ಮಲ್ಲೂ ರೇಷನ್ ಕಾರ್ಡ್ ಇದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ಗೆಳೆಯರೆ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿದೆ. ಹೌದು, ಇವುಗಳಲ್ಲಿ ಅನ್ನಭಾಗ್ಯ ಸಹಿತ ಒಂದಾಗಿದೆ. ಇದಿನ ದಿನಗಳಲ್ಲಿ ಉಚಿತ ಪಡಿತರ ಚೀಟಿ ನೀಡಲಾಗುತ್ತಿದೆ. ಆದರೆ ಇನ್ಮುಂದೆ ಹೆಚ್ಚುವರಿ ಐದು ಕೆಜಿ ಅಕ್ಕಿ ಬದಲಿಗೆ ಆಹಾರ ಕಿಟ್ ಅನ್ನು ಕೊಡಲಾಗ್ತಿದೆ. ಹೌದು, ಈ ಒಂದು ಆಹಾರ ಕಿಟ್ಟಲ್ಲಿ ಏನೆಲ್ಲ ಇರಲಿದೆ, ಏನೆಲ್ಲ ಇರಲ್ಲ ಅಂತ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಈಗ ಉಚಿತ ರೇಷನ್ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಅದರ ಬದಲಿಗೆ ಮತ್ತೆ ಹೆಚ್ಚುವರಿ ವಸ್ತುಗಳನ್ನು ರೇಷನ್ ಕಾರ್ಡಲ್ಲಿ ಆ್ಯಡ್ ಮಾಡ್ತಾನೆ ಇದ್ದಾರೆ. ಸರ್ಕಾರ ಚುನಾವಣೆಗೂ ಮುನ್ನ ಹತ್ತು ಕೆಜಿ ಅಕ್ಕಿ ಕೊಡುವುದಾಗಿ ಘೋಷಣೆ ಮಾಡಿತ್ತು. ಅಧಿಕಾರಿಗಳು ಬಂದ ಬಳಿಕ ಅನ್ನಭಾಗ್ಯ ಯೋಜನೆಯಡಿ ಕೇವಲ ಐದು ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಉಳಿದ ಐದು ಕೆಜಿ ಅಕ್ಕಿಯ ಹಣವನ್ನು ಪಡಿತರ ಚೀಟಿದಾರರ ಖಾತೆಯಲ್ಲಿ ಬರ್ತಾ ಇದೆ ಅಂತ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ಅದೇ ರೀತಿ ಸರ್ಕಾರ ಪಡಿತರ ಚೀಟಿಯಲ್ಲಿ ಹಣ ಸಹಿತ ಕಳಿಸ್ತಾನೆ ಇದ್ದಾರೆ. ಇನ್ನು ಮುಂದೆ ಪ್ರತಿಯೊಬ್ಬರಿಗೂ ಸಹಿತ ಹೆಚ್ಚುವರಿ ಐದು ಕೆಜಿ ಅಕ್ಕಿ ಬದಲು ಆಹಾರ ಕಿಟ್ ಅನ್ನು ನೀಡಲು ಈಗ ಚಿಂತಿಸಿದೆ. ಹೌದು, ಈ ಒಂದು ಆಹಾರ ಕಿಟ್ ಅಲ್ಲಿ ಏನೆಲ್ಲ ಇರುತ್ತೆ ಅಂದ್ರೆ, ಆಹಾರ ಕಿಟ್ ಅಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ನೋಡೋದಾದ್ರೆ ಸಕ್ಕರೆ, ಉಪ್ಪು, ತೊಗರಿಬೇಳೆ, ಕಾಫಿ ಪುಡಿ, ಟೀ ಪುಡಿ, ಅಡುಗೆ ಎಣ್ಣೆ, ಗೋಧಿ ಇರಲಿದೆ. ಹೌದು, ಇವೆಲ್ಲ ವಸ್ತುಗಳು ಈಗ ಅಡಿಗೆಯಲ್ಲಿ ನಿಮಗೂ ಸಹಿತ ಬಳಕೆ ಆಗುವ ವಸ್ತುಗಳೇ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಈ ಒಂದು ರೇಷನ್ ಕಾರ್ಡಲ್ಲಿ ಪ್ರತಿಯೊಬ್ಬರು ಹೊಂದಿರೋರಿಗೆ ಎಲ್ಲರಿಗೂ ಸಹಿತ ಸಿಗ್ತಾ ಇದೆ. ಇನ್ನು ಮುಂದೆ ಈ ಒಂದು ಜುಲೈಯಿಂದ ಇವೆಲ್ಲವೂ ಸಹಿತ ಸರ್ಕಾರದಿಂದನೇ ಪ್ರೊವೈಡ್ ಮಾಡಲಾಗುತ್ತೆ. ಹೌದು, ಸಚಿವ ಸಂಪುಟ ಸಭೆಯಲ್ಲಿ ಒಪ್ಪಿಗೆ ಸಹಿತ ನೀಡಲಾಗಿದೆ. ಇವೆಲ್ಲ ವಸ್ತುಗಳು ಇನ್ಮುಂದೆ ರೇಷನ್ ಕಾರ್ಡ್ ಹೊಂದಿರೋರಿಗೆ ಸಿಗಲಿದೆ. ಹೌದು, ಅದೇ ರೀತಿ ಗೆಳೆಯರಿ, ಈ ಒಂದು ಆಹಾರ ಕಿಟ್ಟಲ್ಲಿ ಮತ್ತೇನೆಲ್ಲ ಸಿಗಲಿದೆ ಅಂದರೆ ಟೋಟಲಿ ಇವೆಲ್ಲ ವಸ್ತುಗಳು ಈಗ ಸದ್ಯಕ್ಕೆ ಹೇಳಲಾಗಿದೆ. ಅದೇ ರೀತಿ ಇನ್ನೂ ಸಂಪುಟ ಸಭೆಯಲ್ಲಿ ಇನ್ನೂ ಅಧಿಕ ವಸ್ತುಗಳು ಸಹಿತ ಬರಲಿದೆ ಎಂದು ಸಂಭಾವನೆ ನಡೆಸಲಾಗಿದೆ. ಅದಕ್ಕಾಗಿ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಯಾರೆಲ್ಲ ಹೊಸ ಹೊಸ ಯೋಜನೆ ಬಂದ ತಕ್ಷಣ ನಿಮಗೂ ಸಹಿತ ಕಂಪ್ಲೀಟ್ ಆಗಿ ಮಾಹಿತಿ ಸಿಗುತ್ತೆ. ನಿಮ್ಮ ಹತ್ರ ಸಹಿತ ರೇಷನ್ ಕಾರ್ಡ್ ಇದ್ದರೆ ಈಗಲೇ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ ಇವೆಲ್ಲ ಉಚಿತ ವಸ್ತುಗಳನ್ನು ಪಡೆದುಕೊಳ್ಳಿ.